ಹಾಯ್ ಎಲ್ರಿಗೂ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ಬರ್ರಿ ಫ್ರೆಂಡ್ಸ, ನಮ್ಮ ಮನೆಯ ಗೃಹ ಪ್ರವೇಶದ ಒಂದು ಓಡಾಟ ಶುರು ಆಗೈತೆ ನೋಡ್ರಿ. ಸಣ್ಣ ಪುಟ್ಟ ಕೆಲಸಗಳು ನಡ್ದಿದ್ದಾವ. ಜೊತೆಗೆ ಮತ್ತು ಇವಾಗ ನಮ್ಮ ಮಂದಿ ಮಕ್ಳಿಗೂ ಕೂಡ ಹೇಳಿ ಬರಕ್ಕೆ ಹೊರಟಿದೀವಿ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ನಾವು ಬೆಳಗ್ಗೆನೇ ಲಗೂಟನೇ ಬಿಟ್ವಿ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಮತ್ತು ಸಾಯಂಕಾಲ ಆದಂಗೆಲ್ಲ ಆಮೇಲೆ ಮಳೆ ಅದು ಬರ್ತೈತಿ ಅಂಥೇಳಿ ನಿನ್ನೆನೇ ನಾವು ಎಲ್ಲರ್ಗೆ ಅಂದ್ರೆ ಹೇಳಿ ನಿನ್ನೆನೇ ಎಲ್ಲರ ಮನೇನೂ ಹೇಳವಾಗ್ತಾವೆ, ಇವತ್ತು ಮತ್ತೆ ಬೇರೆ ಕೆಲಸ ಮಾಡ್ಕೊಂಡ್ರಾಯ್ತು ಅಂತೇಳಿ ಅಂದ್ಕೊಂಡಿದ್ವಿ. ಬಟ್ ನಿನ್ನೆ ಮಳೆ ಭಾಳ ಬಂತ್ರಿ, ಆಮೇಲೆ ಹೋಗೋಕ್ಕಾಗಲಿಲ್ಲ. ಹಂಗಾಗಿ ಇನ್ನೊಂದು ಸ್ವಲ್ಪ ಮನೆ ಉಳ್ಕೊಂಡಿದ್ವು. ಸೊ ಇವತ್ತು ಎಲ್ಲರಿಗೂ ಹೇಳಕ್ಕೆ ಬಂದಿದ್ವಿ ನೋಡ್ರಿ. ದೀಪಕ್ಕರ ಮನೆಗೆ ಬಂದ್ವಿ ನಾವು. ದೀಪಕ್ಕರ್ದು ಮನೆ ಉಳ್ದಿತ್ತು ನೋಡ್ರಿ ಇನ್ನೂ ಹೇಳೋದು. ಮತ್ತು ಅವರು ದಪಾಟಿ ಮತ್ತು ಮೊಸರು ಚಟ್ನಿ ಇವಷ್ಟು ಒಲ್ಲಂದರು, ಫೋರ್ಸ್ ಮಾಡಿದರು ಯಜಮಾನ್ರು ಒಲ್ಲೆ ಅಂದರು. ಹಂಗಾಗಿ ನಾನು ಸ್ವಲ್ಪ ತಿಂದೆ.
घातला हां.
हम्म.
ದೀಪಕ
हे काय
हो.
ದೀಪಕ ಆಯ್ತ್ರಿ, ಈಗ ಡ್ಯೂಟಿಗೆ ಹೋಗ್ತಾರ ಅವರು, ಟೈಮ್ ಆಗೈತೆ ಅವ್ರದ್ದು.
कोण तरी बघतो आता, कोण आहे का तरी.
ಸೊ ಅವ್ರ ಮನೆಗೆ ಬಂದ್ವಿ, ದಪ್ಪಟೆ ಐತಿ ಬೆಳಗ್ಗೆ, ಚಹಾ
हो, बारा
हम्म.
ಆಯಿತು. ಇವಾಗ ಏನೈತೆ ಮತ್ತೆ ಮುಂದೆ ನೆಕ್ಸ್ಟ್ ಮನೆಗೆ ಹೇಳಕ್ಕೆ ಹೊರಟಿದೀವಿ ನೋಡ್ರಿ. ಇವ ಹೀರೋ ಬರ್ಯಾ ಮತ್ತೆ ತಗೋರಿ ಸುಟ್ಟಿ. ಹಾಂ ಹಾಂ.
ದೀಪಕ್ಕರ ಮನೆಯಿಂದ ಹೊರಟ್ವಿ ನೋಡ್ರಿ. ಹಾಗೆ ಫ್ರೆಂಡ್ಸ, ಓಡಾಟದ ಮಧ್ಯೆ ಇಷ್ಟು ವಿಡಿಯೋಗಳನ್ನೆಲ್ಲ ತೊಗೊಂಡು ಎಡಿಟ್ ಮಾಡಿ ನಿಮ್ಗೆ ಶೇರ್ ಮಾಡಿದ್ದೀನಪ್ಪ ಅಂದ್ರೆ ಅದು ಸಣ್ಣ ಪುಟ್ಟ ಕೆಲಸ ಅಲ್ಲ ನೋಡ್ರಿ. ಮನೆ ಕೆಲಸ ಎಷ್ಟು ಇರ್ತ ನಿಮ್ಗೆ ಗೊತ್ತು. ಜೊತೆಗೆ ಹೊಸ ಮನೆ ಕೆಲಸ, ಓಡಾಟ, ಎಡಿಟಿಂಗ್ ಕೆಲಸ ಎಲ್ಲ ಸ್ಟ್ರೆಸ್ ಆದ್ರೂ ನಮಗೇನೋ ಒಳ್ಳೇದಾಗುತ್ತಾ ಅನ್ನೋ ಒಂದು ದೃಷ್ಟಿಯಿಂದ ಎಷ್ಟು ಹೈರಾಣ ಆದ್ರೂ ಸ್ವಲ್ಪ ಕಷ್ಟ ತೊಗೊಂಡು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತೇಳಿ ಒಂದು ಎಫರ್ಟ್ ಭಾಳ ಹಾಕಾಕತ್ತೀನಿ ರೀ. ಈ ವಿಡಿಯೋಗಳು ಹೆಂಗೆ ಅನ್ಸಕತ್ತಾವ ನಿಮಗೆ ಎಲ್ಲರೂ ಕಮೆಂಟ್ ಮಾಡಿ ಅಭಿಪ್ರಾಯ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಖಂಡಿತವಾಗಲೂ ಕೂಡ ಒಂದು ಲೈಕ್, ಶೇರ, ಕಮೆಂಟ್ ಮಾಡಿರಿ.
ನಾವು ಈಗ ಸದ್ಯಕ್ಕೆ ನಮ್ಮ ಜೆ ಆರ್ ಮನೆಗೆ ಬಂದೀವಿ ರೀ. ಇದಕ್ಕಿಂತ ಮುಂಚೆಕ ನಮ್ಮ ಇನ್ನೊಬ್ರು ಸಿಸ್ಟರ್ ಮನೆಗೆ ಹೋಗಿದ್ವಿ. ಸೊ ಏನಪ್ಪ ಅಂದ್ರೆ ಭಾಳ ಖುಷಿ ಆಯ್ತು ಅವ್ರ ಮನೆಗೆ ಹೋಗಿನೂ ಅಣ್ಣಾರನ್ನ ಅವ್ರನ್ನ ಭೇಟಿಯಾಗಿ ಮಾತಾಡಿಸಿ ಅವರು ಭಾಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ನೋಡ್ಕೊಂಡರ್ ನೋಡ್ರಿ, ಖುಷಿ ಆಯಿತು. ಯೂಟ್ಯೂಬ್ದಿಂದ ಎಷ್ಟು ಒಳ್ಳೊಳ್ಳೆ ನಮ್ಗೆ ಸಿಸ್ಟರ್ಸ್ಗಳು ಸಿಕ್ಕಾರ, ಅಣ್ಣ ಅನ್ನೋದಕ್ಕೆ ಅಣ್ಣದೇರು ಕೂಡ ಸಿಕ್ಕಾರ, ಅದು ಖುಷಿ ಆಗ್ತದ. ಅಲ್ಲಿಂದ ಮತ್ತೀಗ ಜಯಾರ್ ಮನೆಗೆ ಬಂದೀವಿ. ಸೊ ಅವರಲ್ಲೇ ನಾಷ್ಟ ಅದೆಲ್ಲ ಮಾಡಿದ್ರು ಸಿಸ್ಟರ್ ಅವರು. ಮತ್ತು ಇಲ್ಲಿ ಬರೋಣ ಆಕಿನೂ ನಾಷ್ಟ ಮಾಡ್ತೀನಿ ಅಂದು ಜಯ, ಮತ್ತು ಬೇಡ ನಾನು ಈಗ ಚಹಾ ಮಾಡ್ಯಾಡ್ರಿ, ಚಹಾ ಕುಡ್ದೀವಿ. ಪಾಪ ತಕ್ಕಸ್ಯಾರಿ ನಮ್ಮ ಮನೆಯವ್ರು ನಿನ್ನೆ ಸುಟ್ಟು ಕೂತಲ್ಲೇ ನಿದ್ದೆ ಮಾಡೋತ್ತಾರ.
<laughs>
ಇಷ್ಟು ದಿನ ಅಡ್ಡಾಡಿ ತಿ ಹೋತಿದ್ರಿ ಕೆಲ್ಸಿಗೆ ಇಟ್ಟು ತಿರ್ಗಾಡ್ತಿರು, ಸತ್ತದ್ದು ಇಟ್ಟು ಮೈಮ್ಯಾಗ ತೊಗೊಂಡು ಆತಿದ್ದಿಲ್ಲಲ್ಲ.
ಹಾ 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 ಬರಬರ.
ಜಯ ನೋಡ್ರಿ ಎಟ್ಟು ದಮ್ಮಾಗ್ಯಾಳ.
ಹಾ, ದಮ್ ಆಗಿನ್ ನೋಡ್ರಿ.
ಸರಂದು ನಿಂದು ಒಂದೇ ಐತಿ ಈಗ ಬಾಳೆ, ಎರಡೆರಡು ಪಾರ್ಗಳು.
ಇಬ್ಬೊಬ್ರಿಗೆ ಸಂಬಳಸ್ಬೇಕಲ್ಲ.
ಈ ಪೋರ್ಗಳು ಖರೇನೆ ಶಾಂತ ಇರ್ತಾವು. ಸ್ನೇಹ ಏನೂ ತ್ರಾಸ ಕೊಟ್ಟಿಲ್ಲವ. ಅಲ್ಲಿ ಮೂಲ್ಯಾ ಕುಂಡ್ರಸಿದ್ದೆ ಪಲಂಗ್, ನಮ್ದು ಪೈಲ ಹೆಂಗೆ ಪಲಂಗ್ ಹಾಕಿದ್ದೆ ನೋಡ್ದೆಲ್ಲ ಮಗ ಲೈ ಆಗೋಪ್ಪ ನಾವು ವಿಚಾರಿ.
ಹಾ, ಪಿಲ್ಲೆ ತ್ರಾಸ ದೇತೆ. ಹಾ, ಓಪನ್ करते.
ಹಂಗೆ ಶ್ರೀ ಕಂಪೇರ್ ಮಾಡಿದ್ರೆ ಪಿಲ್ಲೆ ಏನೂನೇ ಅಲ್ಲ.
ಹಾ
ಶ್ರೀದ್ ಭಾಳ ಅವ ಆಗೋಪನ್ ಎಲ್ಲಿ ಗಲ್ಲೆಲ್ಲ ದೀಪ ಹಚ್ಚಿ ಬರ್ತಾನಂತ ನೋಡ್ರಿ.
ಹಾ
ನಮ್ಮ ಹತ್ರ ನಾನಾ ಇಲ್ಲೆಲ್ಲ ಸಂದಿಗೊಂದಿ ಅಡ್ಡಾಡಿಲ್ಲ, ಇವನ್ ಸಂಬಂಧ ಎಲ್ಲ ಕಡೆ ಹೋಗಿ ಕುಂಡ್ರಬೇಕಾಗ್ಯದ ನನ್ನ ಪಬ್ಬ ಬದ್ ಏನಂತೀರಿ.
ಅವಘಡ.
ಹ್ಞೂ ನನ್ನ ಬಾಳೆ ಎದಕ್ಕೂ ಬೇಡ, ಈ ಶ್ರೀ ಕೈಯ ಸಿಕ್ಕತ್ತಾ ಶರಮ್ಮ. ಜಯಾಗಿ ಈಗ ಇನ್ವೈಟ್ ಮಾಡಕ್ಕೆ ಬಂದೀವಿ ನೋಡ್ರಿ ಸದ್ಯಕ್ಕೆ.
ಹ್ಮ್, ತಗೊಂಡ್ ಹೋಗ್ತಾರ ನೋಡ್ರಿ ಈಗ ನನಗ.
ಹಾಂ ನಡಿ, ನಮ್ಮ ಕಡೆ ತೊಗೊಂಡು ಹೋಗ್ತಾರನಲ್ಲ ಕರ್ಕೊಂಡೋಕ. ಈ ಕಡೆ ಅಂತಾರ
ತಗೊಂಡು ಕರ್ಕೊಂಡು ಎಲ್ಲೇ ಒಂದೇ.
ತಗೊಂಡಂದ್ರೆ ಗೊತ್ತಾಗಲ್ಲ ಅವ್ರಿಗೆ, ವಸ್ತು ಅಂತಾರ.
ಹೌದಾ? ನನ್ನ ನಮಗ ಕರ್ಕೊಂಡು ಹೋಗ್ತಾರ ನೋಡ್ರಿ.
ಹಾಂ ತಗೊಂಡ್ ಬಾ. ಹಾಂ ಇಲ್ರ ನಂಗೆ ಗೊತ್ತದ ಈ ಕಡೆ ತೊಗೊಂಡು ಹೋಗ್ತೀವಿ ಅಂದ್ರೆ ಕೂನದ.
ಹ್ಮ್,
ಈ ನಮ್ಮ ಹೋಗೋದು ನಾನು ಠೀಕ್ ಅದ ಠೀಕ್ ಅದ ಅನ್ನಲ್ ಬಿಡು, ನಾನು ಏನರ ಹೇಳಣ ನಡೀತ ನಾ ಕರ್ನಾಟಕ ಮಂದಿಗೆ ನಡೀತದ ನಡೀತದ ತಗೋ, ನಾನು ಯಾಕೆ ಹೋಗಲ್ಲ ಅಂತೀವಲ್ಲ, ಇದು ಪಟಕನಾಗ ನಡೀತದ ನಡೀತದಾಳ ಅಂತೀವಲ್ಲ, ಹ್ಞೂ ನಡೀತದೇನು ಓಡ್ತದ ಅಂತಾರ ಅವ್ರು.
ಆ ಕಡೆ ನಮ್ಮ ಮಂದಿಗೆ ತಿಳಿಯಲ್ಲ ಕರ್ನಾಟಕ. ಹಾ ಹಾ, ಮಸ್ಕರಿದಾಗ.
ಮಸ್ಕರಿದಳ ಆಕೆ ನಾ ಬಸ್ ಸ್ಟ್ಯಾಂಡಿಗೆ ಬರ್ ನಾ ಕರ್ಕೊಂಬರಕ್ಕೆ ಬರ್ತೀನಿ ಅಂತ ಅಂತಾರಲ್ಲ ಅವರು, ಇವ್ರು ನಾ ತೊಗೊಂಡೋಗಿ ಬರ್ತಾ ಅಂತಾರ.
ಹೌದೌದು.
ಹಾಂ ತೊಗೊಂಡ್ಬಾರಪ್ಪ ತೊಗೊಂಬಾರಪ್ಪ ಅಂತಾರ ಅವ್ರು. ನಡ್
ಇತ್ಲ ಇಲ್ಲಿದ ಭಾಷೆ ಅಲ್ಲಿದ ಭಾಷೆ ಥೋಡೆ ಫರಕ್ ಆಗ.
ಭಾಳ ಫರಕ್ ಅದಾವ,
ಹ್ಮ್, इथला मराठी पुण्याचं मराठी ते पण फरक आहे.
ಫರಕೆ.
हा, इथं आलाव का केलाव का इथं बोलतात, तिथं आले गेले केले.
आणि उस्मानाबादाचं ಮರ ते ಉಸ್ಮಾನಾಬಾದಪಶಿ ಅರ ಅರ ನಮ್ದು ನಾದ್ನಿ ಅದಾರಲ್ಲ ಸಣ್ಣವರು, ಅವ್ರ ಪಾರ್ಗಳು ಅದಾರ ಒಂದು ಮಾತಿಗೆ ರ ಅರ್ರ ಅಲ್ರಿ.
हा <laughs> हा हा,
मराठवाडा.
कोल्हापुरी भाषा वेगळी, सगळे ಎಲ್ಲೆಲ್ಲ ಬೇರೆ ಬೇರೆ ಇರ್ತದೆ.
ಹಾಂ ಕನ್ನಡದಾಗ ಭೀ ಎಷ್ಟೋ ಫರಕ್ ಅವ.
ಹೌದು.
ತಮ್ಮದು ಮನ್ಮತ್ನಾಳ್ ಕಡೆ ಬ್ಯಾರೆ ಅವ ಕನ್ನಡ.
ಹಾ, ಅಮ್ಮ ಅಂತಾರಲ್ಲಿ ಬರೀ, ಇಲ್ಲಮ್ಮ ಹಿಂಗ್ ಮಾತಾಡ್ತಾರಲ್ಲ.
ಆಮೇಲೆ ಮನ್ಮತ್ನಾಳ್ ಕಡೆ ಅಲ್ಲ ಅಮ್ಮ ಅನ್ನಲ್ಲ, ಬೆಂಗ್ಳೂರು ಕಡೆ ಅಮ್ಮ ಅಂತಾರ.
ಹಾ, ಅದಾನ.
ಈ ಕಡೆ.
ಬಿಜಾಪುರ ಕಡೆ ಯವ್ವ ಯಾಕ ಏನು ಬಿರ್ಸ. ಮತ್ತು ಅದೇ ಮನ್ಮತ್ನಾದಾಗ ಅದೊಂಥರ ಚಿಕ್ಕ ಮಾತಾಡ್ತಾವಲ್ಲ, ಅದೊಂಥರ ಸ್ವಲ್ಪ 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 ಬೇರೆ.
ಹ್ಮ್ ಸ್ವಲ್ಪ ಬ್ಯಾರೆ ಅನ್ನಿಸ್ತದ.
ಆದ್ರೆ ಮತ್ತೆ ಆ ಕಡೆ ರಾಯಚೂರು ಕಡೆ ಬೇರೆ.
ಬಾರ.
ತಳಗಡಿ ಏನಂಗೆ ಯಾಕಂಗೆ ತಗಳಂಗೆ ಅಂತೇಳಿ ನೋಡ್ರಿಪ್ಪ ಫ್ರೆಂಡ್ಸ.
ಹ್ಮ್
ಮತ್ತೀಗ ಮನೆ ಕಡೆ ಹೋಗೋದನ್ನು ಕೂಡ ಆಗುತ್ತೆ ನೋಡ್ರಿ. ಜಯಂದಾಯ್ತು ಆಯ್ತಲ್ರಿ,
ಹ್ಮ್
हम्म ನೋಡ್ರಿ.
<laughs> ನಡ್ರಿ ಮತ್ತೆ.
ನಡ್ರಿ ನಡ್ರಿ.
बसा थोडा वेळ आराम करा.
झालं, आम्ही आराम केला तर बरोबर.
अजून कुठे जायचंय का? नाही.
काम आहेत अजून घ्यायचे तर.
ಒಂದು ಒಂದು ದಹ ಮಿನಿಟ್ ಅಡ್ಡಾಗ್ರಿ, ನಿಮಗೆ ಭಾಳ ತಕಸದ.
हा,
ಇಲ್ಲ ಗಾಡಿ ಮ್ಯಾಗ ಹೋಗೋದಿರ್ತದ ಮತ್ತು ಬ್ಯಾಡ, ಅದು ಚಲೋ ಅನ್ಸಲ್ಲ.
नाही, मोकळं मध्ये.
दाजी करा खरं.
अरे
ದಹ ಮಿನಿಟ್ ರೆಸ್ಟ್ ತಗೋರಿ,
इथं कोण डिस्टर्ब बी करणार नाही ना झोपलाय.
नाही नाही नाही, मी आता झोपलं की परत ते होत नाही माझ्या हातनं काम, सुस्त होतो मी ते.
ಕೊಂಡ್ ಡಿಸ್ಟರ್ಬ್ ಬರತ್ನೆ.
मग आता असं बी घरी गेल्यावर झोपणार नाही का मग?
ಹ್ಞೂ ಈ ಮಾರಿ ತಗೋರಿ. ಹಾಂ
नाही झोपत आहे.
काम करायचे तर
हां, झोपलं की संपलं मग, याने तिथंच बसते.
ಮಾರಿ ತಗೋರಿ, ಫ್ರೆಶ್ ಹಾಕದು.
ए लेला
ಬೇಡ ಬೇಡ, ಐಕ ಗಾಡಿ ಹೊರ್ ಮೇಲೆ ಬಿತ್ತಿ ಹೊಟ್ಟೆ
फ्रेश तर व्हा इथं नळ जा.
मला काही झोप पण आलं नाही, मला फक्त अंग हे एक पाय दुखायला म्हणून सुस्त आलं.
ಇಲ್ಲ. ಮಾರಿ ತಗೋರಿ, ಫ್ರೆಶ್ ಅನ್ನಿಸ್ತದ. ಮಾರಿ ತಗೋರಿ, ಫ್ರೆಶ್ ಅನ್ನಿಸ್ತದ.
नाही पटपट नाही, सुम टाइमपास ಮಾಡಬೇಡ ಕೆಲಸ. सकाळपासून झोपले
ते काकांना बोल की.
नाही नाही ते लेकरू
ते आणि अजून मला ओळखत नाही है नाही.
ओळखतंय ओळखतंय, पण जास्त बोलायचं असलं तर
निवांत असते बोलते का? ಚಾಲು ಮಾಡಿದ್ರೆ ಇಲ್ಲ.
हम्म.
ಹುಷಾರ್ ಮಾಮ,
मग काय करावं आता?
ಶಾಣೆ ಶಾಣೆ ಮಾಮ. ಫೋಟೋ ತೆಗೀರಿ ಒಂದ್ ಹಂಗೆ. ರಾಯ್ केलं का नाही काम आहे ते.
ते आयला तुमच्याकडं आम्ही शिकलो नाही,
कशा उतरत आहे मी होय काय फोटो काढायला होतीस.
शिकलो नाही आम्ही शाळा, काय करणार आता.
ಈಗ ಮನೆ ಕಡೆ ಬಂದಿದ್ದೀವಿ ರೀ. ಯಜಮಾನ್ರು ಮ್ಯಾಗ ಹೋಗ್ಯಾರ. ಒಂದು ಸ್ವಲ್ಪ ಸಾಮಾನು ತೊಗೊಂಡು ಬರೋದಿತ್ತು, ತೊಗೊಂಡು ಬಂದೀವಿ ನೋಡ್ರಿ. ಹಾಗಾಗಿ ತೊಗೊಂಡು ಯಜಮಾನ್ರು ಮ್ಯಾಗ ಹೋದರು. ಮತ್ತು ನಾ ಚೂರು ಹೈಬ್ರೋನಾದ್ರೂ ಮಾಡಿಸ್ಕೊಂಡ್ರೆ ಆಯಿತು ಅಂತೇಳಿ ಬಂದೆ ನೋಡ್ರಿ. ಇಲ್ಲೇ ಐತಿ ಗೇಟ್ ಬಾಜುಕ ಹೊರಗಡೆನೆ. ಸೊ ಅದಕ್ಕಂತೇಳಿ ಸ್ವಲ್ಪ ಕಾರ್ಯಕ್ರಮದಾಗ ಐಬ್ರೋ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಅನ್ಸುತ್ತೆ. ಮಂತ್ಲಿ ಮಂತ್ಲಿ ನಾನೇನು ಐಬ್ರೋದೇನು ಮಾಡ್ಸಲ್ರಿ, ಫಂಕ್ಷನ್ ಸಂಬಂಧ ಸ್ವಲ್ಪ ಮಾಡಿಸ್ಕೊಂಡ್ರೆ ಆಯ್ತು ಅಂತೇಳಿ ಟೈಮೇ ಸಿಕ್ಕಿರಲಿಲ್ಲ. ಮತ್ತು ನಾಳೆಗಂತ್ರ ಆಗೋದೇನೇ ಇಲ್ಲರಿ. ಸೊ ಹಾಗಾಗಿ ಸ್ವಲ್ಪ ಐಬ್ರೋ ಮಾಡಿಸ್ಕೊಳಕ ಹೊರಟಿ ನೋಡ್ರಿ ಪಾರ್ಲರಿಗೆ. ಮನೆ ಕಡೆ ಬಂದೆ ನೋಡ್ರಿ ಫ್ರೆಂಡ್ಸ್. ಐಬ್ರೋ ಮಾಡಿಕೊಂಡು ಅವ ಸ್ವಲ್ಪ ಹಾಸಿಗೆ ಅದನ್ನೆಲ್ಲನೂ ಒಣಕ್ಯಾರ ನೋಡ್ರಿ. ಸ್ವಲ್ಪ ವಾಸನೆ ಭಾಳ ಬರತ್ತಿದ್ವು, ಮೊನ್ನೆ ತೊಳೆದು ಹಾಕಿದ್ವಿ, ಮತ್ತು ಯೂಸ್ ಮಾಡೋಣ ಸ್ವಲ್ಪ ಸ್ಮೆಲ್ಲದಂಗೆ ಆಗಿದ್ದು ನೋಡ್ರಿ ಪಿಲ್ಲುನ ಸಂಬಂಧ. ಮತ್ತು ತೊಳೆದು ಹಾಕ್ತೀನಂತ ಇದ್ರು ತೊಳೆದು ಹಾಕ್ಯಾರ ನೋಡ್ರಿ. ಅಷ್ಟೇ ಒಣಗಕ್ಕೆ ಹಾಕ್ಬಿಡವ ಅಂದಿದ್ದೆ ರೀ ನಾನು. ಸೊ ಮಮ್ಮಿ ತೊಳೆದು ಹಾಕ್ಯಾರ್ರಿ. ಅಂಟಿ ಹತ್ರ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೀನಿ.
ಏನಾರು
ಮೊಣಕಾಲಿಲ್ ಕುಂದ್ರಕತ್ತಾಳ.
ಡ್ರೆಸ್ ಹಾಕೊಂಡು
ಹತ್ತಕ್ಕ ಅವ್ ಪ್ಯಾಂಟ್ ಶರ್ಟು ಖುಷಿ ಖುಷಿ ಕೊಡ್ತೀನಿ ಅಂದೆಲ್ಲ, ಕುಂದ್ರಾಕ ಬರಲ್ದು ಹೇಳಕ್ ಬರಲ್ದು, ಹಂಗೆ ಹಾಕೊಂಡು ಹತ್ತಕ್ಕ ಅವ್ನ ಹಾಕೊಂಡ್ ಹಾಕಿ ಅಯ್ಯೋ ಹೊಡೆದ್ರ ನಿನ್ ಭಾಳ ತಗದಿಲ್ಲ ಅವ್ರವ್ರ ಮಕ್ಳಿದ್ರ ಅವ್ರ ಮಾಡ್ತಾರ.
ಹೌದಕ್ಕಿ ಒಟ್ಟ. ಹಾಂ
ಯವ್ವ ಈ ಕುಂಡಿ ಊರ್ಬೇಕನ್ನಾಕ ನೀನು ಬರಾಕ್ ನೋಡಿ, ಇನ್ನ ಎರಡು ಕೌದಿ ಒಳ್ಳೆ ಒಗಿಬೇಕನ್ನೋದಿತ್ತು. ಈಗ ಅಷ್ಟು ಮಡ್ಚಿಟ್ಟೀನಿ, ಹೊಸ ಸೀರೆಗಳು ಎಲ್ಲ ಒಣಗಿಸಿ ಮಡಿಚಿಟ್ಟೀನಿ.
ಇಲ್ತಾವ ಗಾಳಿಗೆ ಆರ್ತಾವ ಆದ್ರ. ಹಾ ಅವು ಉಟ್ಕೊಂಡೋಗಿದ್ದೆ ಎರಡು ದಿವ್ಸದ್ದು.
ನಿಂದು ಉಟ್ಕೊಂಡಿದ್ದು ನಾನು ಒಂದ್ ಎರಡು.
ಹಾ ಏನೇ ನಮ್ಮ ಮಮ್ಮಿ ನೋಡ್ರಿ ಎಲ್ಲ ಕೆಲಸ ಮಾಡ್ಯಾರ, ನೀರು ಬಂದಿದ್ದು.
ಹ್ಮ್ ಅದು ಇಳಕಲ್ ಸೀರೆ ಇಟ್ಟಿಟ್ಟಿಟ್ಟು ನಮ್ಮ ನಂದು ಅವಾಗ ಬಿಟ್ಟಿತ್ತಲ್ಲ ಬಳಿ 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 ಹಂಗ್ ಬಿಟ್ಟೈತಿ.
ಹ್ಮ್ ಮತ್ತೆ ಯಾವಾಗಾರ ಒಮ್ಮೆ ಆದ್ರೂ ಅದನ್ನ ಉಟ್ಕೊಂಡು ನಾನು ಏನು ಕೆಲ್ಸ ಇದ್ರು ಕಾರ್ಯಕ್ರಮಕ್ಕ.
ಅಲ್ಲಿ ಉಟ್ಕೊಳಲೇಕ ಕಲರ ಅವು ಇವು ಇರ್ತಾವಲ್ಲ ಗೆರಿ, ಸೋಮ್ ಇನ್ನೊಂದು ಐದಾರು ಇಟ್ಟು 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 ಅಂದ್ರೆ ಒಂದು ಐದಾರು ಬ್ಯಾಗ್ ಉಳಿತು ಲದ್ದಿ ಮಾಡ್ಯಾಕ.
ಹ್ಮ್ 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 ಇಲ್ಲಿ ತಗೋ ಅಂದ್ರ
ಅದಕ್ಕೆ ಇಟ್ಟು ನನ್ನ ಬ್ಯಾಗ್ನಾಗ ಇನ್ನು ಎದ್ಕೊ ಬರಂಗಿಲ್ಲ. ನಿನ್ ಮಾತು ಇರ್ಲಿಕ್ಕಂದ್ರ ಅದು ಚಿಂದಾಟಿ ಮಾಡಿ ಆ ಕಡೆ ಇಡ್ತಿ ಎಲ್ಲಾರ.
ಅಲ್ಲಿ ನೋಡು ಇಟ್ಟಲೆ ಹೆಂಗ ಸೀರೆ ಪಿಸ್ತಂಗ ಆದತ್ತ ರೇಷ್ಮೆ ಸೀರೆ ಅವ್ವ ಕೊಟ್ಟಿದ್ದಾರಿ ಸೀರೆ, ಎಲ್ಲಿಗಾದ್ರೂ ಫಂಕ್ಷನ್ ಇದ್ದಾಗ ಅದ ಉಟ್ಕೊಂಡ್ರು ಬೆನ್ನಿ ಅದು ಎಳೆ ಬಿಟ್ಟದಂತ.
ಇನ್ನು ಇಳಕಲ್ ರುಬ್ಬು, ಇಳಕಲ್ ಸೀರೆ ಐತಲ್ಲ ಹಸ್ರ ಹಸ್ರ ಅವ್ರಬ್ಬು ಅಲ್ಲ ಮುತ್ತೈತನಕ ಅದು ಕರೆದ್ರ ಅಂತ ಉಟ್ಕೊಂಡು ಹೋಗ್ಬೇಕು.
ಹಾಂ ಹಾಂ ನಾಳೆಗೆ ಹಾಕೋತೀನಿ ಅದನ್ನ. ಹಾಂ ಹಾಂ
ಇಳಕಲ್ ಸೀರೆ ಹಸ್ರು. ಈಗ ಇನ್ನೊಂದು ಮೊನ್ನೆ ಇದು ಪಗಾರದಕ್ಕೆ ಸರಸ್ವತಿ ಅತ್ತಿಗೆ ನನಗೊಂದೊಂದು ತಂದೀವಲ್ಲ, ಅವು ಮಸ್ತ್ ಅದಾವ
ನೀನೇ ಉಟ್ಕೋದನ್ನ ಈಗ ಅವ್ವ ಒಂದು ಕೊಟ್ಟಾಡ್ರಿ, ಇನ್ನೊಂದು ಎಕ್ಸ್ಟ್ರಾ ಐತಿ.
ಅಲ್ಲ ಅಲ್ಲ. ಹ್ಮ್
ಎಲ್ಲ ಕೆಲಸ ಮಾಡ್ಯಾಡ್ರಿ. ನೀರು ಬಂದವು, ಮೇ ನೀರು ತುಂಬ್ಯಾಳ, ಎಲ್ಲ ಹಾಸಿಗೆಗಳು ಒಣಗಿಸಿಟ್ಟಾಳ, ಸೀರೆಗಳು ಮರ್ಚಿಟ್ಟಾಳ, ಅನ್ನ ಪಲ್ಯ ಮಾಡ್ಯಾರ.
ಈಗ ರೀ ಅವರು ಎಂಟಕ್ಕ ಚಾ ಕುಡ್ದು ನನಗಿಟ್ಟು ಚಾ ಕೊಟ್ಟು ಹೋಗ್ಯಾರ.
ಹಾಂ
ಮುಸ್ರಿ ತಿಕ್ಕಿನ್ರಿ ಅವ್ರಿಬ್ರು ಮಕ್ಳಿಗೂನು ನಾಷ್ಟಾ ಮಾಡೀನಿ, ಅವ್ರಿಗೆ ಉಣ್ಸೀನಿ, ಅವ್ರಿಗೆ ಜಳಕ ಮಾಡೀನಿ.
ನಾಷ್ಟ ಏನು ಮಾಡಿದ್ರಿ ಅವ್ವ?
ನಾಷ್ಟಾ ಚಪಾತಿ ಬ್ಯಾಳಿ
ಹಾಂ ಸುಸ್ಲ ಮಾಡ್ಲಿಲ್ಲನ?
ಇಲ್ಲ, ಬರೇ ಸೂಸು ಸೂಸಲು ದಿನ ಸೂಸು ಸೂಸಲು ಅನ್ನಕತ್ತಿದ್ರು.
ದಿನ ಸುಸ್ಲ ಆದ್ರೂ ಅವ್ರಿಗೆ ಬ್ಯಾಸ್ರಿಲ್ಲ.
ಇದನ್ನ ಅನ್ನ ಮಾಡೀನಿ, ಅವ ಅನ್ನ ಹಾಲು ಸಕ್ಕರೆ ಉಂಡಾನ.
ಹಾಂ ಹಾಂ ಆಯ್ತಾಳ ಕೆಲಸ
ಆಕಿ ಅನ್ನ ಅವು ಕಡ್ಲಿ ಬೇಳೆ ಅವು ಕುದಿಸಿ ಅದಕ್ಕೆ ಸಬ್ಬಸ್ಗಿ ಇಟ್ಟು ಉದ್ರ ಪಲ್ಯ ಮಾಡೀನಿ.
ಆಯ್ತಾಳ.
ಆಕಿ ಅದನ್ನ ಹಚ್ಕೊಂಡು ಒಂದು ಚಪಾತಿ ತಿಂದ್ಲು, ಅನ್ನ ಅದಿಟ್ಟು ಪ ಬ್ಯಾಳಿ ಶೇಂಗಾದ ಹಿಂಡಿ ಕಟ್ಕೊಂಡು ಹೋದ್ಲು.
ಓಕೆ ಆಯ್ತು. ನೀ ಏನಾರ ತಿಂದಿಲ್ಲ?
ನಾನೇನೈತಿ ಆ ಹನ್ನೆರಡರ ತನ ಮಾಡಿ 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 ಇನ್ನ ಈಗ ಎರಡು ರೊಟ್ಟಿ ತಿಂದು ಒಣಗಿ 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 ಮಡ್ಸುದ್ರಿ.
ನೀ ಏನಾರ ತಿಂದಿಲ್ಲ? ಹಾಂ
ಮತ್ತು ಅವನ್ ನಾಲ್ಕು ದೊಡ್ಡ ದೊಡ್ಡ ಇದ್ದು ರೀ ರಗ್ಗಿನಂತಾವು.
ಬ್ಲ್ಯಾಂಕೆಟ್ ಒಣಗಿಸ್ಯಾರ್ರಿ ನಮ್ಮ ಆಗ್ಯಾವ ಅಂತೇಳಿ.
ಹಾ ಒಣಗ್ಸಿರು ನಮ್ಮ ಅಂತೇಳಿ ಎರಡು ದಿನ ಮಳ್ಯಾಗ ಇವು ಕಾಲಾಗ ಪಾಲಾಗ ಹಾಕ ಅರಿವಿ ಅಲ್ಲೊಂದು ಇಲ್ಲೊಂದು ಮಳಿ ಬರೋಣ ಕಂಡಪಟ್ಟಿ ಎರಿಬೇಕ್ರಿ. ಓಸು ಹೋಗೋದಾಯ್ತು ಮಡಿಚಿ ಅಲ್ಲಿ ಇಟ್ಟೀನಿ. ಮತ್ತು ಈಗ ಎರಡು ಮೂರು ದಿನ ಸೀರೆ ಉಟ್ಕೊಂಡು ಅದು ತಂತಂದು ಹಿಂಗ ಕಳೆದ್ಲ ಅವ್ನು ಹೊಸು ಒಣಗಿಸಿ ಮಡಿಚಿಟ್ಟಿನಿ. ಅವ್ವಾ ಇದ್ರಾಗ ನೀರ್ ಬರ್ಬೇಕ್ರಿ ಒಳ್ಳೆ ಕುಡಿ ನೀರು.
<laughs>
ಮತ್ತ ಐದು ಆರು ದಿನ ನೀರ್ ಬರಂಗಿಲ್ಲ. ಒಗದು ಕಡಿಗ ಜಳಕ ಮಾಡಿ ಉಣ್ಬೇಕು ಅನ್ನೋದ್ರಾಗ ನೀರ್ ಬಂದವು ನೋಡು.
ಹನ್ನೆರಡುವರೆಗೆ ಬಂದವನ.
ಮತ್ತೆ ಕೇಳಿದೆ ಹ್ಞೂ ಆಂಟಿಯರ್ ಬಂದು ಇದನ್ನ ಕಿತ್ರಿ ಜೋಡಿಸ್ರಿ, ಅವಕ್ಕೆ ಅಲ್ಲೇ ಕಿತ್ತಿಕ್ಕು ಅಂತ ತಿಕ್ತಿದ್ಲು ಸವಿತಾ ಅಂದಳು.
ಹಾಂ,
ನಾನು ಆವಾಸ ಅಲ್ಲೇ ತಿಕ್ಕಿ ಈಗ ಅರ್ಧ ಅರ್ಧ ಗುಂಡಿಗೆಯಲ್ಲಿ ತುಂಬುದು, ಎರಡೆರಡು ಕಳಿಸಿ ತಂದು ಹಾಕುದು ಮಾಡಿ ನೀರು ತುಂಬಿನ್ರಿ, ಒಗ್ಗರಣೆ ಒಗ್ದನ್ರಿ, ಎಲ್ಲ ಮಾಡಿಟ್ಟಿ ನೋಡ್ರಿ. ನಾ ಇಷ್ಟು ದಗದ ಕನಿಷ್ಠ ಅಂದ್ರ ಈಗ ಹತ್ತು ವರ್ಷ ಹನ್ನೆರಡು ವರ್ಷದ ಹಿಂದೆ ಮಾಡಿದ್ದೀನ್ರಿ.
ಮಗಳ ಮನಿಗೆ ಬಂದಿಷ್ಟು ದಗ್ದ ಮಾಡ್ಯಾಳ ನೋಡ್ರಿ ಅವ್ವ.
ಸರಸ್ವತಿ ಆಡದ್ರ ರತ್ನ ಆಡದ್ರುನು ಈಗ ಮೊಮ್ಮಕ್ಳು ಇರ್ತಿದ್ರೆ ಒಬ್ರಿಗೊಬ್ರು ಇವ್ರು ಬರ್ತಿದ್ರು. ಅವ್ರ ವೈದೇಶಿ ಮಾಡಾಗ ಭಾಗ್ಯ ಸೃಷ್ಟಿ ಕೂಡ ಮಾಡ್ತಿದ್ರು. ಅವ್ವ ಇವತ್ತು ಮಸ್ತ್ ಮಾಡಿ ನೋಡ್ರಿ. ಇವ್ರ ಮನಿ ಒಪ್ಪಿಂಗ್ ನನಗೇನು ಒಂದ್ ತೊಲಿ ಬಂಗಾರ ಹಾಕಿದ್ರು ಕಮ್ಮಿನ ಈಗ ಅಂತೀನ್ರಿ. ಎಲ್ಲ ಕಡೆ ಅವರೇ ಒಳ್ಳಿ ಉಲ್ಟಾ ಬೈತಾರ್ರಿ, ಯಾರು ಏನು ತಿಳ್ಕೊಬೇಡ್ರಿ, ನಕಲಿಗೆ ಹೇಳ್ತೀವ್ರಿ. ನಾವ ಅವ್ರಿಗೆ ಯಾಕಂಗಿಲ್ಲ ಅಂದ್ರ ಅವ್ರೇ ನಮ್ಗೆ ಹಾಕ್ತಾರೆ.
ಹಾಕಮ್ ತಗೋರವ್ವ.
ಸದ್ಯದ ಮಟ್ಟಿಗೆ ಬಾಯಿ ಮಾತ ಬಂಗಾರ ನೋಡ್ರಿ. ನನ್ನ ಬಾಯಿ ಮಾತು ಅವ್ರಿಗೆ ಬಂಗಾರ, ಅವ್ರ ಮಾತು ನಮಗ್ ಬಂಗಾರ.
ಹೌದು,
ಎಪ್ಪತ್ತೆರಡು ಸಾವಿರ ರೂಪಾಯಿ ಏನ್ ಬಂಗಾರ ತಗೋತೀರಿ? ಎಂಟ್ನೂರು ರೂಪಾಯಿಕ ತೊಲಿ ಬೆಳ್ಳಿರಿ, ಏನ್ ಮಾಡ್ತೀರಿ?
ನಾವು ಹೇಳಿ ಬರಕ್ ಹೋಗಿದ್ವಿ ನೋಡ್ರಿ. ನಮ್ಮ ಸಿಸ್ಟರ್ ಒಬ್ರು ನಮ್ಗೆ ಬಟ್ಟೆ ಆಯರಿ ಮಾಡಿದ್ರು ನೋಡ್ರಿ ಫ್ರೆಂಡ್ಸ, ತೋರಿಸ್ತೀನಿ ನಿಮಗೆ.
ಯಾರು
ಯಜಮಾನ್ರಿಗೆ ಯೂಟ್ಯೂಬ್ ಫ್ಯಾಮಿಲಿ ಅಂತ ಅನ್ಕೊಳೋದಕ್ಕಿಂತ ನಮ್ಮ ಸಿಸ್ಟರ್ ಅಂತ ಹೇಳಕ್ಕೆ ಖುಷಿ ಅಂತ ಅನಿಸ್ತೈತೆ ನೋಡ್ರಿ ಫ್ರೆಂಡ್ಸ. ಸೊ ತುಂಬ ಆಯರಿ ಮಾಡಿದ್ದಾರೆ ನಮ್ಮ ಗಂಡ ಹೆಂಡತಿಗ, ಎಷ್ಟು ಆತ್ಮೀಯತೆಯಿಂದ ನೋಡ್ಕೊಂಡ್ರು. ಅವರಿಗೆಲ್ಲ ಅವ್ರು ಮಾಡಿದ್ದೆಲ್ಲ ಹೇಳ್ಕೊಳಕ್ ಹೋದ್ರು ಅವ್ರು ಭಾಳ ಇಷ್ಟ ಪಡಂಗಿಲ್ಲ ರೀ ಫ್ರೆಂಡ್ಸ. ಈಗ ಒಮ್ಮೆ ಯಾವಾಗ ಹೇಳ್ಕೊಂಡು <laughs> ಬಯಸ್ಕೊಂಡಿನಿ, ಅದೇ ದೊಡ್ಡ ಆಗದಂತ ಹೇಳಕ್ ಹೋಗಿರ ಅಂತೇಳಿ. ಆ ಪ್ರೀತಿ ದೊಡ್ಡ ನೋಡ್ರಿ ಫ್ರೆಂಡ್ಸ. ಪ್ಯಾಂಟ್ ಪೀಸ್ ಎರಡು ಪೀಸು ಕೂಡ ಮಾಡಿದ್ದಾರ, ಮತ್ತು ಈ ಥರ ಸೀರೆ ಮಾಡಿದ್ದಾರೆ ನೋಡ್ರಿ. ಭಾಳ ಇಷ್ಟ ಆಯಿತು ಪರ್ಸ್ನಲಿ, ನಂಗೆ ಭಾಳ ಲೈಕ್ ಐತ್ರಿ ಫ್ರೆಂಡ್ಸ. ಸೊ ಇದನ್ನು ಜಂಪರ್ ಹೊಲ್ ಹೊಲ್ಕೊಂಡು ಉಟ್ಕೊತೀನಿ, ಭಾಳ ಖುಷಿ ಆಯ್ತು ನೋಡ್ರಿ. Thank you so much sister. ನಿಮ್ಮ ಮನೆಗೆ ಬಂದ್ಮ್ಯಾಗ ನನಗೆ ಫಸ್ಟ್ ಟೈಮ್ ಬಂದು ನನ್ನದೇ ನನಗೆ ಆ ಥರ ಫೀಲೇ ಆಗಲಿಲ್ಲ. ಯಾವಾಗಿಂದನೂ ನಮ್ಮ ಫ್ಯಾಮಿಲಿ ಮೆಂಬರ್ ಥರನೇ ಅಂತ ಅನಿಸಿತು. ಡೈರೆಕ್ಟಾಗಿ ಫಸ್ಟ್ ಟೈಮ್ ಮೀಟ್ ಮಾಡಿದ್ದೀರಿ ಅವ್ರಿಗೆ ನಮ್ಗೆ ನಾವು ಅವರು ಇವತ್ತು. ಅವರು ನಮ್ಮನ್ನು ಹೊಸ್ದಾಗಂತ ಅನ್ಕೊಳ್ಳಿಲ್ಲ, ನಾವು ಅವ್ರು ಹೊಸ್ದಾಗಂತ ಅನ್ಕೊಳ್ಳಿಲ್ಲ. ಭಾಳ ದಿನದಿಂದ ಪರಿಚಯ ಅದೀವೇನೋ, ನಮ್ಮ ಫ್ಯಾಮಿಲಿ ಮೆಂಬರ್ ಏನೋ ಅನ್ನಂಗಂತ ಅನಿಸ್ಬಿಡ್ತು.
ಇದ್ರ ಬದ್ರ ಬೆಟ್ಟಿ ಇವತ್ತಾನ?
ಇವತ್ತನೇ ಇಲ್ಲ ಇಲ್ಲ ವಿಡಿಯೋ ಕಾಲ್ದಾಗ ಮಾತಾಡೀವಿ.
ಮೊದಲು ಯಾವಾಗ ಆಗಿಲ್ಲ. ಹ್ಞೂ, ಯಾವಾಗ ಒಮ್ಮೆ ನಾವು ನನಗೂ ಹಿಡಿಯೋಕಲ್ಲ ಅಂದಾಗ ಮಾಡಿದ್ರ ಅತಿ ಸಲ.
ನಮ್ಮ ಮನೆ ಸರಿ ಬಂದಿದ್ರಲ್ಲ ರತ್ನ ನೀವು.
ಹ್ಞೂ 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 ಇಲ್ಲೇ ಇಲ್ಲೇ ಬಂದೀವಿ, ಮಳೆ ಎತ್ತೈತಿ.
ಹ್ಞೂ ಸೊ thank you sister. ಹಾಂ, ನೀವು ಮಾಡಿದ ಗಿಫ್ಟ ಸೀರೆ ನಂಗೆ ಭಾಳ ಲೈಕ್ ಆಗ್ತ್ರಿ.
ಹ್ಞೂ,
ಮಮ್ಮಿಗೂ ಬಂದು ಗುಟ್ಟೆನ ತೋರಿಸಿದೆ ನೋಡಿವ ಹಿಂಗೆ ಮಾಡಿದಾರ ಅಂತೇಳಿ. ಪುಣ್ಯಾತ್ಮರೋ ಯವ್ವ ಇರಲ್ಲಕ್ಕ, ಇದನ್ನ ಮಾಡಿ ಭಾಳ ಮಂದಿದ ಆಶೀರ್ವಾದ ಸಿಕ್ಕೈತಿ, ಪ್ರೀತಿ ಸಿಕ್ಕೈತೆ ಅಂತ ಮಮ್ಮಿನೂ ಭಾಳ ಖುಷಿ ಪಟ್ರ. ಹೆಮ್ಮೆ ಅಂತ ಅನಿಸ್ತದಲ್ರಿ ಫ್ರೆಂಡ್ಸ. ಮನ್ಯಾಗ ಇದ್ಕೊಂಡು ನಾವು ಎಲೆ ಮರಿಕಾಯಿ ಥರ ಇರೋರು, ಆದ್ರೆ ನೀವು ಎಲ್ಲರೂ ನನ್ನ ನೋಡ್ತೀರಿ, ನಿಮ್ಮನ್ನ ನಾನು ನೋಡೋಕ್ಕಾಗಲ್ಲ. ಆದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ಸಪೋರ್ಟ್ ಮುಖಾಂತರ ನಮ್ಗೆ ಸಿಗ್ತೈತಿ.
ಅವೆರಡು ಕೈ ಹಿಡ್ಕೊಂಡು
Thank you sister, thank you so much.
ಸೀದಾ ಕುಂದ್ರು, ಚಕ್ಕನ್ ಹಾಕೋ, ಆ ಕಡೆ ಮರ ಕುಂದ್ರು, ಈ ಕಡೆ ಒಳ್ಳು ಹಿಡ್ಕೊ.
ನಮ್ಮ ರೇಣುಕಾ ಸಿಸ್ಟರ್ ಅವರು ನಮ್ಗೆ ಈ ಥರ ಗಿಫ್ಟ್ ಮಾಡಿದ್ರಿ, ಭಾಳ ಖುಷಿ ಆಯ್ತು. ನಮ್ಮ ಯಜಮಾನ್ರು ಒಂದೆರಡು ಮಾತು ಹೇಳಿದ್ರು.
ಅತ್ತೆ ನೋಡ್ರಿ ಅನ್ನು ತೋರ್ಸವ ಎಡ್ಡು
ಹ್ಞೂ ಹ್ಞೂ ಇದನ್ನ ತೋರ್ಸೈತ್ರಿ ನಾ.
ಎಡ್ಡು ನನಗ ಅತ್ತೆ ಅನ್ನು.
ಹಾಂ, ಶ್ರೀಗೊಂದು ನಿಂಗೊಂದು. ಹ್ಮ್ ಕೊಡ್ತೀಯಲ್ಲ ಶ್ರೀಗೆ? ಕೊಡ್ತಾನ್ರಿ ಹಂಗ ಶಾಣೆ ಅದನ್.
ಏ ಬ್ಯಾಡ್ರಿ, ಶ್ರೀಗೊಂದು ಇವಂದು ಅಂದ್ರ ಇವು ಅಗಲ್ದ ಹೆಂಗಕ್ಕ ಬ್ಯಾಡ, ಜೋಡಿ ಮ್ಯಾಗ ಅವರೇ ಏನ್ರ ಮಾಡ್ಲಿ ಆಡ್ಲಿ. ಎಡ್ಡು ಜೋಡಿ ಅದಾವು ಚಂದಾಗ.
ನಮ್ಮ ಮಕ್ಕಳಿಗೆ
ಇವು ನೋಡ್ರಿ, ಇದು ಒಂದು
ಚಪಾತಿ ಮಣಿ,
ಕಲ್ಗಡಗ್ರಿ, ಚಪಾತಿ ಮಣಿ ತಳಗಿಂದಿದು.
ಆ
ಇದು ಕಲ್ಗಡಿಗೆ ಅಂತಾರೆ ಇದಕ್ಕೆ.
ಕಲ್ಲಗಡಿಗೆ,
ಹಾಂ, ತಳಗಡೆ ರಾತ್ರಿ ನಮ್ಮ ಕಡೆನು ಕಲ್ಗಡಿಗೆ, ಉಪ್ಪಿನಕಾಯಿ ಕಲ್ಗಡಿಗೆ ಅಂತ.
ಹಾ ಭರಣಿ ಭರಣಿ
ಇದು ದೊಡ್ಡ ಕಲ್ಲಂಗಡಿ, ಸಣ್ಣ ಕಲ್ಲಂಗಡಿ, ಕಲ್ಗಡಿಗೆ ಕಲ್ಗಡಿಗೆ.
ಎಲ್ಲ ಅವು ಏನಂತಾರ್ರಿ.
ಇದು ಏನೈತಿ ಕಪ್ರಿಕಿ.
ಹಾ
ಹಿಂದಕ್ಕೆ ಹಿರಿಯರು ಹೇಳೋದು ಹೇಳ್ತೀನಿ ರೀ ನಾನು. ಇದಕ್ಕೆ ಮುಚ್ಚುಣ್ಕಿ ಐತೆ, ಆದ್ರೆ ಹೊಸಕ್ಕೂ ಮುಚ್ಚುಣ್ಕಿಲ್ಲ. ಇದು ಒಂದಕ್ಕೆ ಐತಿ.
ಇನ್ನೊಂದು ಎಲ್ಲ ಐತು. ಹಾ
ಹ್ಞೂ, ಅಡಕಲದು.
ಅಡಕ್ಲ ಅಡ್ಕಲ್ ಗಡಿಗಿರಿ.
ಹ್ಞೂ,
मम्मा ते ते
ಮತ್ತ ಇವೆರಡು ಗೊಂಬೆ ನೋಡ್ರಿ. ಸರಿಯಪ್ಪ ತೋರ್ಸಮ್ಮ. ಈ ತರ ಏನ್ ಮಾಡಿದ್ರು ಅವು ಹಂಗೆ ಉಳ್ಕೋತಾವು.
मम्मी मम्मा मम्मा ते मग ते आमच्या जुनं देव ठेवलं बघते आहे का?
ಓಪು काय
ते आमच्या जुनं देवाला ठेवलं बघते.
जुना देवाला नाही ते आत्ते दिले, रेणुका आत्ते दिले तुला तुझ्यासाठी. ನಿನಗ ದಿದ್ದಿಗ ಅತ್ತೆಗ ನಿಂಗೆ ಭಾಳ ಕೇಳ್ಕೊತಿರೋರು ಪಿಲ್ಲು ಕರ್ಕೊಂಬರ್ಬೇಕಾಗಿತ್ತಂದು. ಹ್ಮ್ thank ಅತ್ತೆ ನಾ
मग मी बी येते म्हणत होते की
thank you ರೀ ಅಂತ ಹೇಳ್ಬಿಡು.
ಅತ್ತೆ thank you ಅಂತೇಳಿ ಅತ್ತೆಗ.
thank you.
ಅತ್ತೆ thank you ಅನು.
ನಿಮ್ಮ ಮಮ್ಮಿ ನೋಡ್ಬೇಡ, ಅಲ್ಲಿ ನೋಡು.
ನಾಚ್ಕೋತಾನ್ರಿ ಒಂದ್ ಸೌ ನಾಚ್ ನೀರ್ ಹಾಕ್ತಾನ ಹುಡುಗ.
ಅತ್ತಿ ಅತ್ತಿ ಕೊಡೋದು ನನಗೆ ಕೊಡು thank you. ನಾನು ಅತ್ತಿ ಅನ್ನಲ್ಲ, ಹಿಡ್ಕೊ.
ಹ್ಮ್ ಕೊಟ್ಬಿಡು ಅಜ್ಜಿಗೆ.
Thank you ನೋಡು ರೇಣುಕಾ, ನಿನಗೆ ಕೊಡೋದ ನನಗೆ ಕೊಟ್ಟಾನ ಪಿಲ್ಲು.
ಹಾ ನೋಡ್ರಿ ಹುಡುಗರಿಗೆ ಆಟಿಕೆ ಸಾಮಾನು ಎಲ್ಲೇ ಊರಿಗೆ ಹೋದಾಗ ತಗೊಂಡ್ ಬಂದಾರತ್ ನೋಡ್ರಿ. ಈ ಪ್ರೀತಿ ಆ, ಹಂಗ ಹೆಂಗ್ ಸಿಗ್ತಿತ್ರಿ ನಾ ಯೂಟ್ಯೂಬ್ ಮಾಡ್ಲಿಕ್ಕಂದ್ರ. ಇದು ಮಾಡಿ ಭಾಳ ಖುಷಿ ಆಗೈತಿ. ರೊಕ್ಕ ಅಂತೂ ಭಾಳ ಗಳಿಸಿಲ್ರಿ ಇದ್ರೊಳಗ. ಆ್ಯಕ್ಚುಲಿ ನನಗಿರೋ ಸಬ್ಸ್ಕ್ರೈಬರ್ಸ್ ನೋಡಿದ್ರೆ ನಮ್ಗೆ ಫೈನಾನ್ಸಲ್ಲಿ ಏನೂ ಕಮ್ಮಿನೇ ಬೀಳಬಾರ್ದು, ಬಟ್ ಅಷ್ಟು ನಮ್ಗೆ ಸಪೋರ್ಟ್ ಇಲ್ರಿ ಫ್ರೆಂಡ್ಸ. ಇರೋರು ಕಡಿಮೆ ಜನ ಆದ್ರೂ ರೊಕ್ಕ ಹೆಚ್ಚು ಗಳಿಸಿಲ್ಲ. ಜನರ ನಿಮ್ಮ ಹತ್ರ ಪ್ರೀತಿ ವಿಶ್ವಾಸ ಗಳಿಸೀನಿ. ಜನರನ್ನ ಗಳಿಸ್ಬೇಕ್ರಿ, ರೊಕ್ಕ ಹೆಂಗಾದ್ರೂ ಸಂಪಾದನೆ ಮಾಡ್ಬೋದು ಅಂತ ಹೇಳ್ತಾರ. ಸೊ thank you ರೀ, ಖುಷಿ ಆಯ್ತಾ ನಮ್ಗೆ ನಮ್ಮ ಮಕ್ಕಳಿಗೆಲ್ಲ ಈ ಥರ ಆಟಿಕೆ ಸಾಮಾನೆಲ್ಲ ಕೊಟ್ರಿ. ಆ ಮಕ್ಕಳು ಮುಗ್ಧ ಮನ್ ಮಕ್ಳ ಮನ್ಸಿಗೆ ಆನಂದ ಖುಷಿ ಕೊಡಾಕತ್ತಿರ್ಲ, ಅದೇ ಒಳ್ಳೇದ್ ನೋಡ್ರಿ.
मम्मा मम्मा हे बघ खेळायला सामान.
ಹಾ ಇದೆಲ್ಲ ಕೊಟ್ಟಾರ. ಇನ್ನ ಸ್ನೇಹ ಬಂದಿಲ್ರಿ, ಅಕ್ಕಿ ಬಂದ್ಮ್ಯಾಗಂತ್ರು ಇನ್ನ ಮಸ್ತ್ ಖುಷಿ ಆಗ್ತಾಳ. ಚಪಾತಿ ಮಣಿ ಈ ತರ ಎಲ್ಲ ಬರ್ಣಿಗಳು, ಒಗ್ಗರಣಿ.
मम्मी हे तिद्दीला खेळायला, हे तिद्दीला खेळायला.
ಹ್ಮ್ ದಿದ್ದಿಗದು ಈಗ ಓಪನ್ ಮಾಡ್ಬೇಡ ಅಪ್ಪು. ಹ್ಮ್ ಇವೆಲ್ಲ ರೀ ನಾಳೆ ಇವೆಲ್ಲ ಏನಂತಂದ್ರಿ, ಇವೆಲ್ಲ ಹಳೆ ಕಾಲದಾಗೆಲ್ಲ ಈ ತರ ಯೂಸ್ ಮಾಡ್ತಿದ್ರು ನೋಡ್ರಿ. ನಮ್ಮ ಮನಿ ಓಪನಿಂಗ್ನ್ಯಾಗ ಅಲ್ಲೆಲ್ಲ ಪೂಜೆದೆಲ್ಲ ಮಾಡಿರ್ತಾರಲ್ಲ, ಸೈಡಿಗೆ ಇಡ್ತೀವ್ರಿ, ಒಂಥರ ಚಂದನು ಕಾಣಿಸ್ತೈತಿ, ಡೆಕೋರೇಟ್ ಮಾಡ್ದಂಗನು ಅಂತ ಅನಸ್ತೈತಿ. ಒಡಕಲ್ ಗಡಿಗೆ ಅದೆಲ್ಲಾನು ಕೂಡ ಚೆನ್ನಾಗ್ ಅನಸ್ತಾವ ನೋಡ್ರಿ. ಪೂಜೆ ಟೈಮ್ದಾಗ ಇಟ್ಟು ಮಕ್ಳಿಗೆ ಆಟ ಆಡಕ್ ಕೊಡ್ತೀವ್ರಿ. ಮತ್ತೊಂದ್ಸರಿ thank you Renuka sister ಅವ್ರಿ, ನಿಮ್ಮ ಮನಿಗ್ ಬಂದು ಭಾಳ ನಮ್ಗ ಏನಂತಾರಿ ನಮಗ್ ಭಾಳ ಖುಷಿ ಆಯ್ತು. ನಮ್ಮ ಯಜಮಾನ್ರಂತ್ರು ಭಾಳ ಖುಷಿ ಪಟ್ರ. ಇವತ್ತ ಅವ್ರ ಮಾತು ಕೇಳಿ ನನಗಂತೂ ಒಂಥರ ಫೀಲನೇ ಆಗ್ಬಿಡ್ತ. ಅಲ್ಲೇ ನನಗೆ ಏನೋ ಅವ್ರ ಮನೆ ನೋಡಿ ಇಷ್ಟು ಒಂದ್ ದೊಡ್ಡ ದೊಡ್ಡ ವ್ಯಕ್ತಿಗಳ ಮನೆಗೆ ನಾವ್ ಯಾವಾಗ ಬರ್ಬೇಕಾಕಿತ್ರಿ, ಹೋಗ್ಬೇಕಾಕಿತ್ತು. ನಮ್ಮಂತ ಲಾಗ್ ಮಾಡೋರು ಭಾಳ ಜನ ಇರ್ತಾರ. ಆದ್ರ ಅವ್ರಂತ ಒಬ್ಬ ಒಳ್ಳೆ ಜನರು ನಮಗ್ ಸಿಗೋದು ನಮ್ಮ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ಸುಮಾರು ಜನರು ಪ್ರೀತಿ ತೋರ್ಸಾತ್ತೀರಿ ನಮ್ಮ ಬಗ್ಗೆ, thank you ರೀ ಎಲ್ಲರಿಗೂ. ಸೊ ಹೆಂಗೈತಿ ಸೀರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮಸ್ತ್ ಐತಿ ನೋಡ್ರಿ ಸೀರೆ ಅಂತೂ, ಭಾಳ ಇಷ್ಟ ಆಯಿತು. Thank you thank you thank you sister. So ಮನೆಗೆ ಬಂದೇನ್ರಿ, ಹಾಗೆ ಹೈಬ್ರಾನು ಮಾಡ್ಕೊಂಡ್ ಬಂದೀನಿ. ಹೈಬ್ರಾ ನೋಡ್ರಿ ಒಂಥರ ಎಲ್ಲ ಕಡೆ ತಿರುಗಾಡಿ ಕುದಿ ಕುದಿ ಆದಂಗೆ ಅನ್ಸಾತೈತ್ರಿ. ಇರೋದೇ ಇವತ್ತು ಕುದಿ ಭಾಳ ಐತಿ ಜಳ, ಅದ್ರಾಗ ಸ್ವಲ್ಪ ನಾವು ಓಡಾಟ ಮಾಡಿದ್ವಿ ಅಂದ್ರೆ ಮತ್ತೆಷ್ಟು ಇದು ಕುದಿ ಆದಂಗೆ ಅಂತ ಅನಸ್ತದ. ಹಂಗಾಗಿ ಫುಲ್ ಟಯರ್ಡ್ ಆದಂಗೆ ಆಗೈತ್ರಿ ಸದ್ಯಕ್ಕೆ. ಯಜಮಾನ್ರು ಏನ್ ತರಕ್ ಹೋದ್ರಿ? ಹಾ ತೋರಿಸ್ತೀನಿ ರೀ. ಆಮೇಲೆ ಏನು ದೇವಿ ಪೂಜೆ ಮಾಡ್ತೀವಲ್ಲ ಈ ಕಡೆ ಸಂಸ್ಕಾರ ಅದು ಹೆಂಗೈತಿ ಪದ್ಧತಿ ಅಂತೇಳಿ ನಿಮ್ಗೆ ತೋರಿಸ್ತೀವಿ.
ತಾಳಿ.
ಅಪ್ಪು ಇದು ಕ್ಯಾರೆ ಹಾಕ್ದಮ್ಮ, ಹೊಸ ಮನೆಗೆ ಹೋಗತ್ನ್ಯಾ ಒಯ್ದು ಬಿಡಮ್ಮ ಕಡಿ. ಅಪ್ಪಾಜಿ ಹಾಕು ಸಾವ್ಕಾಶ ಇಡು, ಹಾಳಿ ಕಿತ್ತು ಬೇಡ.
Mega, mega. ಹ್ಮ್.
ನಮ್ಮ ಯಜಮಾನ್ರು ಅವ್ರ ಜೊತೆಗೆ ಅಣ್ಣರ ಜೊತೆಗೆ ಮಾತಾಡಿದ್ರಿ ಎಷ್ಟೊತ್ತನ ಕೂತು, ಭಾಳ ಖುಷಿ ಪಟ್ರು. ಇಲ್ಲ ಎಲ್ಲ ಅವರೆಲ್ಲ ಒಳ್ಳೆ ಮಂದಿ ಅದಾರ ಅಂತ ಹೇಳಕತ್ತಿದ್ರು. ಆಯ್ತು ತಗೋ ನೀನ್ ಮಾಡಿ ಚಲೋ ಆಯ್ತು ತಗೋ, ಎಲ್ಲ ಚಲೋ ಚಲೋ ಮಂದಿ ಗಂಟು ಬಿದ್ರಂತಂದ್ರು. ಭಾಳ ಖುಷಿ ಆಯ್ತ್ರಿ ಅವ್ರು ಆ ಮಾತು ಕೇಳಿ. ಒಂದ್ ಕ್ಷಣ ಅವ್ರ ಮನೆಗೆ ಹೋದ್ನ್ಯಾಗ ಒಂಥರ ಖುಷಿಲೇ ಫೀಲ್ ಆಗ್ಬಿಡ್ತು ನನಗೆ. ಬಟ್ ನಮ್ಮ ಸಿಸ್ಟರ್ ಅವರು ನಂಗೆ ಭಾಳ ಸ್ಫೂರ್ತಿ ಕೊಡ್ತಾರೆ, ಯಾವ್ದಕ್ಕಾರ ಆಗಲಕ್ಕ ಹೇಳ್ತಾರ ಮಾಡ್ತಾರ, ಖುಷಿ ಅಂತ ಅನಸ್ತೈತಿ ನೋಡ್ರಿ. ಎಲ್ಲಾರು ಕೂಡ ಅದೇ ತರ ಪ್ರೀತಿ ವಿಶ್ವಾಸ ತೋರಿಸ್ತೀರಿ. ಪದೇ ಪದೇ ಹೇಳತ್ತೀನಿ ನೋಡ್ರಿ, ನನ್ ಖುಷಿಯೊಳಗೆ ಏನ್ ಮಾತಾಡ್ತೀನೋ ಎಷ್ಟ್ ಮಾತಾಡ್ತೀನೋ ನನಗೆ ಗೊತ್ತಾಗಂಗಿಲ್ಲ. ಭಾಳ ಮಾತಾಡಿದ್ದೆ ಮಾತಾಡಿದ್ ನಿಮ್ ಕೇಳಿ ಬೇಜಾರಾಗಿತ್ತು ಯಾರಿಗಾರ ಅಂತಂದ್ರ ದಯವಿಟ್ಟು ಒಂದ್ ಕ್ಷಮೆ ಇರ್ಲ ಅಂತ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ಸೊ ಮತ್ತೆ ಸಿಗ್ತೀನಿ ರೀ.